ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಸ್ನೇಹಿತರೆ, ನಾನಿವತ್ತು ರಾಂಪುರದಲ್ಲಿದ್ದೀನಿ. ಹಾಲಸ್ವಾಮಿ ರಥೋತ್ಸವ ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. 5 ಜನ ಪವಾಡ ಪುರುಷರಿಗೆ ಸೇರಿರ್ತಕ್ಕಂಥ ರಾಂಪುರ Honnali taluk ಲ್ಲಿ ಬರುತ್ತೆ, ದಾವಣಗೆರೆ ಜಿಲ್ಲೆ ಇದು. ಸ್ನೇಹಿತರೆ, ಫೆಬ್ರವರಿ ಭರತ ಹುಣ್ಣಿಮೆಯಾಗಿ ಫೆಬ್ರವರಿ ತಿಂಗಳಲ್ಲಿ ಭರತ ಹುಣ್ಣಿಮೆಯಾಗಿ ಮೂರನೇ ದಿನಕ್ಕೆ ಇಲ್ಲಿ ತೇರು ನಡೆಯುತ್ತೆ ಸ್ನೇಹಿತರೆ. ಇದು ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳ ಕರ್ತೃ ಗದ್ಗೆಗೆ ನಾವಿವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಗುರುಗಳು ಒಂದು ಗದ್ಗೆ ಮಠ ಇದು, ಅಂದರೆ ಇದು ಇನ್ನೂ ಪೂರ್ಣಗೊಂಡಿಲ್ಲ ಸ್ನೇಹಿತರೆ. ಆದರೂ ಸಹ ನಾವು ಗುರುಗಳನ್ನು ಇದನ್ನು ಮಾಡಿರೋದ್ರಿಂದ ಇಲ್ಲಿ ಅವರ ಒಂದು ಗದ್ಗೆಯನ್ನು ನಾವು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಜನ ಭಕ್ತರು ಬಂದರು, ತುಂಬ ಜನ ದರ್ಶನ ತಗೊಳ್ತಾಯಿದ್ರು. ನಾವು ಸಹ ದರ್ಶನ ತಗೊಂಡ್ವಿ. ತೇರು ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಪ್ರತಿ ವರ್ಷ ಭರತ ಹುಣ್ಣಿಮೆ ಇರುತ್ತಲ್ಲ ಸ್ನೇಹಿತರೆ, ಅದಾಗಿ ಮೂರನೇ ದಿನಕ್ಕೆ ನಡೆಯುತ್ತೆ. ಇಲ್ಲಿ ಗುರುಗಳ ಒಂದು ಗದ್ದಿಗೆ ಪೂರ್ತಿ ಒಂದು ಇನ್ನೂ ಎಲ್ಲ ಮುಗಿಬೇಕು, ಅದರ ಒಂದು ಕಟ್ಟಡ ನಿರ್ಮಾಣದ ಕೆಲಸ ನಡೀತಾ ಇದೆ, ಪೂರ್ಣ ಮಾಡ್ತಾರೆ ಸದ್ಯದರಲ್ಲೇ. ತುಂಬ ಚೆನ್ನಾಗಿ ದೇವಸ್ಥಾನ ಕಟ್ಟಿದ್ದಾರೆ ಗುರುಗಳದ್ದು. ಆ ಗದ್ಗೆನ ನೋಡೋಕ್ಕೆ ಒಂದು ಡಿಸೈನು ಒಳಗೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸ್ನೇಹಿತರೆ. ಆದರೆ ಅದು ಕಾಣ್ತಾ ಇಲ್ಲ, ಜನ ತುಂಬ ಇದ್ದರು. ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಆದರೆ ಅದು ತುಂಬ ರಶ್ ಇತ್ತು ಸ್ನೇಹಿತರೆ ಒಳಗೆಲ್ಲ. ಆದರೂ ನಿಮಗೂ ಸಹ ನಮ್ಮ ರಾಂಪುರದ ಗುರುಗಳ ದರ್ಶನ ಮಾಡಿಸೋಣ, ಅವರ ಗದ್ಗೆಯನ್ನು ತೋರಿಸೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷದಂತೆ ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ಭಕ್ತರು ಸಹ ಪಾಲ್ಗೊಳ್ತಾರೆ ಸ್ನೇಹಿತರೆ ಇಲ್ಲಿ. ಮತ್ತು ಗುರುಗಳ ಆಶೀರ್ವಾದದಿಂದ ಇಲ್ಲಿ ಏನೇ ಸಮಸ್ಯೆ ಇದ್ದರೂ, ಏನೇ ಕಷ್ಟ ಇದ್ದರೂ ಸಹ ಎಲ್ಲರಿಗೂ ಸಹ ಗುರುಗಳ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾರೆ. ಮಕ್ಕಳು ಇಲ್ಲದವರು, ಸುಮಾರು ಜನ ಹುಷಾರಿಲ್ದವರು, ಏನಾದರೂ ಸಮಸ್ಯೆಗಳಿದ್ದರು ಎಲ್ಲ ಸಹ ರಾಂಪುರ ಹಾಲಸ್ವಾಮಿ ಮಠ ಮತ್ತು ಬಸವಪಟ್ಟಣ ಮತ್ತು ಗುಂಡೇರಿ ಮೂರೂ ಸಹ ಮಠಗಳಿಗೆ ಎಲ್ಲ ಭಕ್ತರ ಅಪಾರವಾದಂಥ ಒಂದು ಬಲ ಇದೆ ಈ ಮಠಕ್ಕೆ ಅಂತ ಹೇಳ್ಬೋದು. ಮತ್ತು ಸಕಲ ಸಮಸ್ಯೆಗಳನ್ನು ಗುರುಗಳ ಆಶೀರ್ವಾದದಿಂದ ಎಲ್ಲ ದೂರ ಆಗುತ್ತೆ ಅನ್ನೋ ಒಂದು ಬಲವಾದ ಒಂದು ನಮ್ಮ ನಂಬಿಕೆ ಮತ್ತು ಅವರ ಆಶೀರ್ವಾದನೇ ನಮಗೆ ಕಾರಣ ಅಂತ ಹೇಳಿ ಎಲ್ಲ ಭಕ್ತರು ಸಹ ನಂಬ್ಕೊಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಕಲ್ಮಠ ಇದು ಮೂಲ ಮೊದಲನೇ ಹಾಲಸ್ವಾಮಿಗಳು ಮತ್ತು ಎರಡನೇ ಹಾಲಸ್ವಾಮಿಗಳು ಮತ್ತು ಮತ್ತು ನಾಲ್ಕನೇ ಹಾಲಸ್ವಾಮಿಗಳ ಗದ್ದಿಗೆ ಇದೆ ಸ್ನೇಹಿತರೆ. ಮೂರನೇ ಹಾಲಸ್ವಾಮಿಗಳದ್ದು ಗುಂಡೇರಿಯಲ್ಲಿದೆ. ಇಲ್ಲಿ ನಾಲ್ಕನೇವ್ರದ್ದು ಮತ್ತು ಮೊದಲನೇವ್ರದ್ದು ಮತ್ತು ಎರಡನೇವ್ರದ್ದು ಇದೆ ಗದ್ದಿಗೆ ಮಠ. ಇದು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇದನ್ನು ಸಹ ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು ಎಲ್ಲ ಭಕ್ತರು ಎಲ್ಲರೂ ಸೇರಿ ಇದನ್ನು ಪೂರ್ಣ ಮಾಡಿದ್ದಾರೆ. ಅಲ್ಲಿ ಮಾಡ್ತಾ ಇರೋದು ಅಷ್ಟೇ ಸ್ನೇಹಿತರೆ, ಈ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು ತುಂಬ ಪ್ರಗತಿನ ತಂದಿದ್ದಾರೆ. ಮಠ ತುಂಬ, ನಮ್ಮ ಮಠ ತುಂಬ ಹಾಳಾಗಿತ್ತು. ಹಾಲಸ್ವಾಮಿ ಮಠ ಆಗಿರ್ಬೋದು, ಬಸವಪಟ್ಟಣ ಆಗಿರ್ಬೋದು, ಗುಂಡೇರಿ ಆಗಿರ್ಬೋದು, ನಮ್ಮ ವಿಶ್ವೇಶ್ವರ ಹಾಲಸ್ವಾಮಿಗಳು ತುಂಬ ಒಂದು ಮುಂದಾಳತ್ವ ವಹಿಸಿ ಎಲ್ಲ ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ ತುಂಬ ಮಠದ ಬೆಳವಣಿಗೆಯಲ್ಲಿ ಅವರ ಪಾತ್ರ ತುಂಬ ಅಪಾರವಾದದ್ದು ಸ್ನೇಹಿತರೆ, ನಮ್ಮ ವಿಶ್ವೇಶ್ವರ ಹಾಲಸ್ವಾಮಿಗಳದ್ದು. ಒಳಗೆ ಬಂದರೆ ಇಲ್ಲಿ ಮೂಲ ಗುರುಗಳ ಒಂದು ಗದ್ದಿಗೆ ಇದೆ ಸ್ನೇಹಿತರೆ. ಇದೇ ಮೂಲ ಹಾಲಸ್ವಾಮಿಗಳ ಒಂದು ಗದ್ದಿಗೆ ಮಠ ಸ್ನೇಹಿತರೆ. ಮೊದಲು ತೋರಿಸ್ತಾ ಇರೋದು ಮೊದಲನೇ ಗುರುಗಳು ಇವರು ಸ್ನೇಹಿತರೆ. ಹಾಲಸ್ವಾಮಿ ಮಠಕ್ಕೆ ಸಂಬಂಧಪಟ್ಟಂತೆ ಮೂಲ ಗುರುಗಳ ಒಂದು ಕರ್ತೃಗದ್ದಿಗೆ ಇದು. ಇಲ್ಲಿ ಪಕ್ಕ ನಾವು ಒಂದು ಏನೇ ಸಮಸ್ಯೆ ಏನೇ ದೋಷ ಇದ್ದರೂ ಸಹ ಗುರುಗಳ ಪಾದುಕೆಗಳನ್ನು ಇಟ್ಬಿಟ್ಟು ಪಲ್ಲಕ್ಕಿಯಲ್ಲಿ ಅಪ್ಪಣೆಯನ್ನು ಕೇಳ್ತಾರೆ ಸ್ನೇಹಿತರೆ. ಏನೇ ದೋಷ ಇದ್ದರೂ ಸಹ ಗುರುಗಳು ಅದನ್ನ ಬಗೆಹರಿಸ್ತಾರೆ, ಪರಿಹಾರ ಮಾಡ್ತಾರೆ ಇವತ್ತಿಗೂ ಸಹ ನಮಗೆ. ಇದು ಎರಡನೇ ಹಾಲಸ್ವಾಮಿಗಳ ಕರ್ತೃಗದ್ದಿಗೆ ಸ್ನೇಹಿತರೆ. ಇವರು ಸಹ ಹಾಲಸ್ವಾಮಿ ಮಠಕ್ಕೆ ಸಂಬಂಧಪಟ್ಟಂತೆ ಎರಡನೇ ಮಹಾಗುರುಗಳು. ಇವರು ಸಹ ಕೆಂಪನ ಹಾಲಸ್ವಾಮಿಗಳು ಅಂತ ಹೇಳಿ ಕರೀತಾರೆ. ಮೂಲ ಹಾಲಸ್ವಾಮಿಗಳು ಕೆಂಪನ ಹಾಲಸ್ವಾಮಿಗಳು ಅಂತ ಕರೀತಾರೆ. ಇವರು ನಾಲ್ಕನೇ ಪವಾಡ ಪುರುಷರು ವಿಶ್ವರಾಧ್ಯ ಹಾಲಸ್ವಾಮಿಗಳು ಅಂತ ಹೇಳಿ. ಹೊರಗಿನಿಂದ ನಮ್ಮ ಒಂದು ಮಠ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನಾಲ್ಕನೇ ಪವಾಡ ಪುರುಷರಾದ ಹಾಲಸ್ವಾಮಿಗಳು ಸಹ ನಮಸ್ಕಾರ ಮಾಡಿ ನಾವು ಎಲ್ಲ ಗುರುಗಳ ದರ್ಶನ ತಗೊಂಡು ಹೊರಗೆ ಬಂದ್ವಿ. ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳ ಫೋಟೋನೇ ಒಂದು ಕಲ್ಮಠಕ್ಕೆ ಒಂದು ಚಂದ. ಮತ್ತು ನಾನು ಇಲ್ಲಿ ನಮ್ಮ ಮೂಲ ದುರ್ಗಾಮಾತೆಯ ದೇವಸ್ಥಾನಕ್ಕೆ ಬಂದೆ ಸ್ನೇಹಿತರೆ. ಇಲ್ಲಿ ಅಮ್ಮನ ಆಶೀರ್ವಾದ ತಗೊಂಡಲೇ ನಾವು ಯಾರೂ ಹೋಗಲ್ಲ. ರಾಂಪುರದಲ್ಲಿ ಎಷ್ಟೋ ಜನ ಭಕ್ತರು, ಎಷ್ಟೋ ಜನ ಬರೋರಿಗೆ ಅಮ್ಮನ ಆಶೀರ್ವಾದ ತಗೊಂಡೇ ತಗೊತಾರೆ, ಮಡ್ಲಕ್ಕೆ ಹಾಕೋರು ಹಾಕ್ತಾರೆ ಸ್ನೇಹಿತರೆ. ಇದು ರಾಂಪುರದ ಮೂಲ ದೇವತೆ ದುರ್ಗಾ ಮಾತೆ, ದುರ್ಗಮ್ಮನ ಜಾತ್ರೆಯೂ ಸಹ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಮೇಯ್ನ್ ಏನಪ್ಪ ಅಂದರೆ ಮೂಲ ಒಂದು ಕಲ್ಲಲ್ಲಿ ಅಮ್ಮ ಮೂಡಿದೆ. ಮತ್ತು ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು ಸಹ ಇಲ್ಲಿ ದುರ್ಗಮ್ಮನ ಒಂದು ಮೂರ್ತಿಯನ್ನು ಸ್ಥಾಪನೆಯೂ ಸಹ ಮಾಡಿದ್ದಾರೆ. ಇಲ್ಲಿ ವಿಘ್ನೇಶ್ವರ ಸ್ವಾಮಿ ಪಕ್ಕದಲ್ಲಿ ಮತ್ತು ಇದೇ ಒಂದು ವಿಗ್ರಹದ ಒಂದು ದುರ್ಗಾದೇವಿಯ ಒಂದು ವಿಗ್ರಹ ಸ್ನೇಹಿತರೆ. ಇದನ್ನು ಸಹ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆಂದ ಕಾಣುತ್ತೆ ಅಮ್ಮ. ಆದರೆ ಫೋಟೋದಲ್ಲಿ ವಿಡಿಯೋದಲ್ಲಿ ಕಾಣೋದ್ಕಿಂತ ಎದುರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಮ್ಮ. ತುಂಬ ಕಳೆ ಇಲ್ಲ ನೋಡ್ರಿ ಸ್ನೇಹಿತರೆ, ಪಕ್ಕದಲ್ಲಿ ಅದು ಕಲ್ಲಲ್ಲಿ ಮೂಡಿರೋದು ಮೂಲ ಒಂದು ದುರ್ಗಾ ಮಾತೆಯ ಒಂದು ವಿಗ್ರಹ. ಅದು ಕಲ್ಲಲ್ಲಿ ಅಂದರೆ ಆ ಕಲ್ಲಲ್ಲಿ ಕೆತ್ತನೆ ಮಾಡಿಲ್ಲ, ಅದೇ ಥರನೇ ಇಲ್ಲಿ ಆ ಒಂದು ದೇವಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮಿಗಳು ದುರ್ಗಾ ಮಾತೆಯ ಪೂಜೆಯನ್ನು ಮಾಡ್ತಾ ಇರೋದೊಂದು ಫ್ಲೆಕ್ಸ್ ಇತ್ತು, ಅದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಸ್ನೇಹಿತರೆ. ಇದು ಮಠಕ್ಕೆ ಹೋಗೋ ಅಂಥ ರೋಡ್, ಹೊರಗಿನ ಮಠದ ರೋಡ್ ಸ್ನೇಹಿತರೆ. ಇದು ಭಕ್ತರೆಲ್ಲ ಸುಮಾರು ಜನ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ನಮ್ಮ ಅಪ್ಪನ ಅಮ್ಮನ ಒಂದು ಮನೆಗೆ ಬಂದೆ, ಇದನ್ನು ಒಂದು ನಿಮಗೆ ತೋರಿಸೋಣ ಅಂತ ಹೇಳಿ. ಇಲ್ಲಿ ಸ್ನೇಹಿತರೆ ನಾವು ಯಾರೂ ಇಲ್ವಲ್ಲ, ಹಾಗಾಗಿ ಬಾಡಿಗೆ ಸದ್ಯಕ್ಕೆ ಕೊಟ್ಟಿದ್ದೀನಿ ನಾನು. ಬಾಡಿಗೆ ಇದ್ದಾರೆ ಇಲ್ಲಿ, ಬೇರೆಯವರಿಗೆ ಕೊಟ್ಟಿರೋದು. ಇದು ಎಂಟ್ರೆನ್ಸ್ ಒಂದು ರೂಮ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಪುಟ್ಟದಾಗಿ ಒಂದು ರೂಮ್ ಬರುತ್ತೆ. ಸುಣ್ಣ ಬಣ್ಣ ಯಾವುದಾದ್ರೂ ಹಳ್ಳಿಗಳಲ್ಲಿ ಮಾಡೇ ಮಾಡಿರ್ತಾರೆ ಎಲ್ಲ ಮನೆಗಳಿಗೂ. ಇವರು ಸಹ ಸದ್ಯ ಬಣ್ಣನ ಹಚ್ಚಿರೋ ಅಂಥದ್ದು ಎಲ್ಲ ಕಡೆಗೂ ಸಹ ಚೆಂದ ಕಾಣ್ತದೆ ಮನೆ. ಮಾಮೂಲಿ ಹಳ್ಳಿಗಳಲ್ಲೆಲ್ಲ ಇರುತ್ತಲ್ಲ ಸ್ನೇಹಿತರೆ, ಹಂಚಿನ ಮನೆ, ಕೆಂಪು ಹಂಚಿನ ಮನೆ ಇದು. ಆದರೆ ಸ್ನೇಹಿತರೆ ಇವೆಲ್ಲ ಏನಂದರೆ ಗುರುಗಳ ಒಂದು ಜಾಗಗಳಿವೆಲ್ಲ. ಅಂದರೆ ಮೂಲ ಹಾಲಸ್ವಾಮಿಗಳು ಏನು ಸಂಬಂಧಪಟ್ಟಂಥ ಈಗ ಒಬ್ಬೊಬ್ಬರ ಆಳ್ವಿಕೆಯಲ್ಲಿ ಒಬ್ಬೊಬ್ಬರ ಹೆಸರಲ್ಲಿ ಬಂದಿರುತ್ತೆ ಈ ಜಾಗಗಳೆಲ್ಲ. ಈಗ ಸ್ನೇಹಿತರೆ ಇವೆಲ್ಲ ಗುರುಗಳ ಶ್ರೀ ಮಠಕ್ಕೆ ಸಂಬಂಧಪಟ್ಟಂಥ ಜಾಗಗಳು ಎಲ್ಲ, ನಮ್ಮದಂತ ಅಲ್ಲ ಸ್ನೇಹಿತರೆ. ಅವರು ಅವರ ಚಿಕ್ಕಪ್ಪ ಆಗಿರ್ಬೋದು, ಅವರ ಚಿಕ್ಕಪ್ಪನ ಮಕ್ಕಳು, ಹೀಗೆ ಅವರ ಒಂದು ವಂಶದ ಒಂದು ಬೆಳವಣಿಗೆ ಆದಂಗೆ ಅವರು ಆ ಗುರುಗಳಿಗೆ ಸಂಬಂಧಪಟ್ಟಂಥವ್ರು ಮನೆಯನ್ನು ಕಟ್ಕೊಟ್ಟಿರ್ತಾರೆ ಮಠದ ಜಾಗಗಳಿಗೆ. ಬೇರೆ ಯಾರಿಗೂ ಕೊಟ್ಟಿಲ್ಲ ಸ್ನೇಹಿತರೆ. ಹಳ್ಳಿಗಳೆಲ್ಲ ಇದೇ ಥರನೇ ದೇವ್ರ ಮನೆಯನ್ನು ಮಾಡಿರ್ತಾರೆ. ಸೈಡಿಗೆ ಅಂದರೆ ಈ ಕಡೆ ಸ್ಟೋರ್ ರೂಮ್ ಥರನೂ ಮಾಡ್ಕೊಂಡಿದ್ದಾರೆ, ಸಾಮಾನೆಲ್ಲ ಇಡಲಿಕ್ಕೆ ಸಣ್ಣ ಪುಟ್ಟ ಬಾಕ್ಸ್ಗಳು ಆಗಿರ್ಬೋದು, ಬೇರೆ ವಸ್ತುಗಳನ್ನು ಎಲ್ಲ ಇವು. ಸದ್ಯ ನಾನು ಈ ಮನೆನ ಬೇರೆಯವರಿಗೆ ಬಾಡಿಗೆ ಕೊಟ್ಟಿದ್ದೀನಿ. ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ ನಾನು ಈ ಮನೆನ ಮಾರಾಟ ಮಾಡಿದ್ದೀನಿ ಅಂತ. ಖಂಡಿತ ಯಾರಿಗೂ ಮಾರಾಟ ಮಾಡಿಲ್ಲ ಸ್ನೇಹಿತರೆ. ಇಲ್ಲಿ ಪುಟ್ಟದಾಗಿ ಅಡುಗೆ ಮನೆ ಈ ಥರ ಇದೆ ನೋಡಿ. ಅವರು ಅಡುಗೆ ಮನೆಯಲ್ಲೇ ಈ ಥರ ಜೋಡಿಸ್ಕೊಂಡಿದ್ದಾರೆ, ಸಣ್ಣ ಪುಟ್ಟ ಒಂದು ಸಾಮಾನುಗಳನ್ನು ಇಟ್ಕೊಂಡು ಇಲ್ಲಿ ಜೋಡಿಸ್ಕೊಂಡು ನೀಟಾಗಿ ಇಟ್ಕೊಂಡಿದ್ದಾರೆ. ಹಬ್ಬ ಆಗಿರೋದ್ರಿಂದ ಎಲ್ಲರ ಮನೆಯಲ್ಲೂ ಜನ ಬಂದೇ ಬರ್ತಾರೆ. ವಿಶೇಷವಾಗಿ ಯಾರ್ಯಾರು ಕರೆದಿರ್ತಾರೆ ಎಲ್ಲರೂ ಬಂದಿರ್ತಾರೆ. ಸಿಹಿಯನ್ನು ಮಾಡಿರ್ತಾರೆ. ನಮ್ಮ ರಾಂಪುರದ ಆ ರಥೋತ್ಸವ ತುಂಬ ವಿಶೇಷ, ಹಾಲಸ್ವಾಮಿಗಳ ಒಂದು ರಥೋತ್ಸವ.
ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಳ್ಳಿಗಳಲ್ಲಿ ಹಬ್ಬಗಳು ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಸಿಟಿಯಲ್ಲಿ ಮಾಡೋದಕ್ಕಿಂತ ಹಳ್ಳಿಯಲ್ಲಿ ಹಬ್ಬಗಳನ್ನು ಆಚರಿಸೋದು ತುಂಬ ಒಂದು ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಪಕ್ಕ ದನ ಕರುಗಳನ್ನು ಅವರು ಸಾಕ್ಕೊಂಡಿದ್ದಾರೆ, ಸದ್ಯ ಅವರು ನೋಡ್ಕೊತಾ ಇದ್ದಾರೆ ಅವನ್ನ. ಹಾಗಾಗಿ ದನ ಕರುಗಳನ್ನು ಅವರು ಇಲ್ಲಿ ಕಟ್ತಾರೆ. ಈ ಕಡೆ ನಾವು ಹಿತ್ತಲು ಬಾಗಿಲಿಗೆ ಬಂದ್ವಿ ಇವಾಗ. ನೋಡಿ ಸ್ನೇಹಿತರೆ, ತುಂಗಭದ್ರಾ ನದಿ ಬಿಸಿಲಿಗೆ ಮಳೆ ಬೇರೆ ಇಲ್ಲ, ಹಂಗಾಗಿ ನೀರು ಕಡಿಮೆ ಆಗಿದೆ. ಹೊಳೆ ತುಂಗಭದ್ರಾ ನದಿ ಸ್ನೇಹಿತರೆ, ತುಂಬ ಚೆನ್ನಾಗಿ ನೀರು ಬಂದಾಗ ನೋಡಲಿಕ್ಕೆ ಚೆನ್ನಾಗಿರುತ್ತೆ ಇಲ್ಲಿ. ಇಲ್ಲಿ ಸ್ನೇಹಿತರೆ, ಇದು ತುಂಬ ಒಂದು ಹಿತ್ತಲಲ್ಲಿ ಒಂದು ಈ ಥರ ಗಿಡ ಮರಗಳೆಲ್ಲ ಇದ್ದರೆ ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ ಈ ವಾತಾವರಣ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಸಹ ತುಂಬ ಧನ್ಯವಾದಗಳು ನನ್ನ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ. ಹೊಸಬ್ರು ಯಾರಾದರೂ ಬಂದಿದ್ದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ.